ಜಸ್ಟ್ ನಾ ಲೈಫಿನಾಗ ಯೂಟ್ಯೂಬರ್ ಆಗ್ಬೇಕಂತೇಳಿ ಮನುಷ್ಯನ ಬೇಡ್ಕೊಂಡು ಬಂದು ಇಟ್ಟ, ಬಟ್ ಬಂದು ಕುಂತದ. ಸೊ ಸಕ್ಸಸ್ಫುಲ್ ಆಯ್ತದಂತ. ಸೊ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಅದ ಅಂತ ಅನ್ಕೋರಿ. ಜೈ ಶ್ರೀರಾಮ್. Hi, so welcome back to new vlog. So ಇವತ್ತಿನ ಬ್ಲಾಗ್
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಏನದ ಅಂತಂದ್ರ, ಸೊ ನಾ ಸುಮ್ ಮನ್ಯಾಗ ಕುಂತಿದ್ದೆ. ಸೊ ಮನ್ಸ್ ಬರ್ಲಾಗಿತ್ತು. ಸೊ ಪರ್ಗಳ್ನು ಫೋನ್ ಹಚ್ಚಿರು, ಬಾ ಕ್ರಿಕೆಟ್ ಆಡಮ್ ಅಂತೇಳಿ. ಸೊ ಹಿಂದೆ ಗ್ರೌಂಡ್ ಕಾಣತ್ತಿರತ್ತಿಕ. ಸೊ ಭಯಂಕರ ಗ್ರೌಂಡ್ ಅದ, ಪರ್ಗಳೆಲ್ಲ ಬಂದವ ಆಡಕ. ಸೊ ನಾ ಹಂಗೆ ಏನ್ ಮಾಡ್ದ, ಕ್ರಿಕೆಟ್ ಆಡಮಿ ಅಂತೇಳಿ ಬಂದ ಮನೇಲಿಂದು. ಇವತ್ತು ಡ್ಯೂಟಿಗೂ ಹೋಗಿಲ್ಲ. ಸೊ ಕ್ರಿಕೆಟ್ ಆಡಾರ ಅಂತೇಳಿ ಬಂದ, ಬಟ್ ನನಗೆ ಯಾಕೋ ಮನ್ಸ ಆಗಿಲ್ರಿ. ಮೂರಾಗಿದ್ದಾಗೆಲ್ಲ ಕ್ರಿಕೆಟ್ ಕ್ರಿಕೆಟ್ ಅಂತ ಸಾಯ್ತಿದ್ದೇವು ಖರೆ, ಇಲ್ಲಿ ಬರೋದು ಡ್ಯೂಟಿ ಅದು ಇದು ಅನ್ಕೋತ ಅದ್ರ ಮೇಲೆ ಆಟ ಮೇಲೆ ಇಂಟ್ರೆಸ್ಟ್ ಹೊಟ್ಟೋಗ್ಯದ್ರಿ. ಹಂಗಾಗಿ ಇಲ್ಲೇ ನಿಂತಿದ. ಸೊ ಇಲ್ಲಿಂದ ಬ್ಲಾಗ್ ಸ್ಟಾರ್ಟ್ ಮಾಡಮ್ ಅಂತೇಳಿ ಇಲ್ಲೇ ಬ್ಲಾಗ್ ಸ್ಟಾರ್ಟ್ ಮಾಡ್ಕೇಸೆ ನಿಂತಿದೆ. ಸೊ ಇಲ್ಲಿ ಕ್ರಿಕೆಟ್ ಆಡೋದಂತೂ ಆಗಲ್ರಿ. ಸೊ ಇಲ್ಲಿಂದ ಹೋಗಮ್ರಿ ವಾಪಸ್. ಈಗ ಹೋಗಿ ಎಲ್ಲಿಗೆ ಹೋಗಮ್ಮಿ ಅಂತಂದ್ರೆ ನನ್ನ ಗಾಡಿ ಇಲ್ಲೇ ಅದ ಈಗ. ಸೊ ನನ್ನ ಗಾಡಿಗೆ ಸ್ವಲ್ಪ ಆಯಿಲ್ ಚೇಂಜ್ ಮಾಡ್ಬೇಕ್ರಿ. ಆಯಿಲ್ ಚೇಂಜ್ ಮಾಡಿ, ಸೊ ಒಂದು ಇಂಟ್ರೆಸ್ಟಿಂಗ್ ಇದು ಇರ್ತದ. ಸೊ ಅದು ನೋಡ್ರಿ, ಏನಂತಂದ್ರೆ ಒಬ್ಬ ಫೇಮಸ್ ಹೀರೋನ್ ಮನಿ ತೋರ್ಸ್ಲಕ್ ನಡ್ದೆ. ಆ ಹೀರೋನ್ ಮನಿ, ಯಾ ಹೀರೋ, ಏನ್ ಸುದ್ದಿ ಅಂತೇಳಿ ನೋಡ್ತಾ ಇರ್ರಿ. ಸೊ ತಗ ಯಾರು ಬಂದಿರಿ ಹೊಸಬ್ರು, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮರಿಬ್ಯಾಡ್ರಿ. ಇಲ್ಲಿ ನೋಡ್ರಿ ಗಾಯ್ಸ್, ಗಾಡಿ ಹಚ್ಚಿಲ್ಲ, ಇಲ್ಲಿ ಸ್ಟ್ಯಾಂಡ್ ಹಚ್ಚತ್ತ. कैसा भैया ऑयल?
ऑयल आपको कैंसिल कर लो, 450 पड़ता।
हाँ।
450।
430 में डाल के लेकर गए, 450 बोल रहे, इधर इसलिए डाल के गया मैं 430, 450। ಖರ್ರ ಖರ್ರ ಅಂತ ಸೌಂಡ್ ಉಂಟದ ಗೈಸ್ ಗಾಡಿದು, ಯಾಕೋ ಏನೋ. ಸೊ ನೋಡ, ಆಯಿಲ್ ಚೇಂಜ್ ಹೋಗ್ಯದಲ್ಲ ನೋಡ್ರಿ, ಆಯಿಲ್ ಹೆಂಗೆ ನೋಡ್ರಿ ಖರ್ರ. 430 देखो भैया, 430 इधर ही से डाल के गया, लेकर गया मैं 430 में। गया ना ऑयल पूरा, ऐसा सा वाइब्रेशन आ रहा है ऐसा।
वाइब्रेशन आ रहा।
हाँ, गाड़ी रनिंग में।
I'm walking alone, the streets are empty. The only thing I can see is my own silhouette. I'm getting stronger, step by step. The clock is ticking, but there's no time for regrets. I've been flying.
Rapido मारता हूँ।
डेली कितना किलोमीटर?
डेली होता है 50 के अंदर।
50?
हाँ, कभी कभी कम होता है, कभी कभी 50 के अंदर ही होता है, वैसा है।
ಅದು ಪೂರಾ ಕರ್ರ ಕರ್ರಗಾಗ್ಯದ ಅದು ಎಣ್ಣೆ ಪೂರಾ. ಇನ್ನ ಹೋಗಿಲ್ಲ ಅಂತ ಅನಿಸ್ತದೆ ಗೈಸ್ ಇದು ಎಣ್ಣೆ. ಅವರು ಹಂಗೆ ಅಂತಾರ, ಬಟ್ ವೈಬ್ರೇಷನ್ ಹೊಂಟಿತ್ತು. ನನಗೆ ಗಾಡಿ ಮತ್ತೆ ಖರಾಬ್ ಏನೋ ಆಗ್ಯದ ಅಂತ ತೊಗೊಂಡು ಬಂದಿದೆ. ನೋಡ್ರಿ ಅದು ವೈಬ್ರೇಷನ್ ಇತ್ತು. ನೋಡಮ್, ಆಯಿಲ್ ಚೇಂಜ್ ಮಾಡಿಸಿ ಹೋಗಮ್. ನಿಮಗೆ ಒಂದು ಪ್ಲೇಸ್ ತೋರಿಸ್ತಾ ನೋಡೋಟ್ರಿ. ಗೈಸ್, ನಾ ಬೂಟ್ ಹಾಕೊಂಡ್ ಬಂದಿಲ್ಲ, ಏನಿಲ್ಲ, ಚಪ್ಪಲಿ ಮೇಲೆ ಬಂದಿದೆ. ಸುಮ್ಮ ಅದ್ರ ಪ್ಲ್ಯಾನ್ ಆಯಿತು. ಸೊ ಬೈಕ್ ಇಲ್ಲಿ ಹಚ್ಚಿದೆ. ಸೊ ಟೆಂಪಲ್ ಬಂದಿದೆ, ಇಲ್ಲ ಅದ ಟೆಂಪಲು. ಈ ಟೆಂಪಲ್ ಹೆಸರು ಏನದ ಅಂತಂದ್ರೆ ಭಾಳ ಜನಕ್ಕೆ ಗೊತ್ತಿದ, ಇಲ್ಲಿನ ಮಂದಿಗೆ ಭಾಳ ಜನಕ್ಕೆ ಗೊತ್ತದ. ಈ ಟೆಂಪಲ್ ಹೆಸರು ಏನದ ಅಂತಂದ್ರೆ ಪೆದ್ದಮ್ಮ ಗುಡಿ ಅಂತಾರೆ ಈ ಟೆಂಪಲ್ಕ. ಪೆದ್ದಮ್ಮ ಗುಡಿ. ಅಡ್ರೆಸ್ನು ಪೆದ್ದಮ್ಮ ಗುಡಿನೇ, ಟೆಂಪಲ್ ಹೆಸರುನು ಪೆದ್ದಮ್ಮ ಗುಡಿನೇ. ಸೊ ಇಲ್ಲಿ ನೋಡ್ರಿ, ಭಾಳ ಮಂದಿ ಏನು ಫಂಕ್ಷನ್ ಗಿಂಕ್ಷನ್ ಮಾಡ್ತಾರೆ, ಅಡುಗೆ ಮಾಡ್ತಾರೆ ಇಲ್ಲಿ, ಕುರಿ ಕೊಯ್ತಾರೆ, ಕೋಳಿ ಕೊಯ್ತಾರೆ. ಸೊ ಇಲ್ಲಿ ಹಿಂಗದ, ಅಲ್ಲ ಹಂಗದ. ಸೊ ನಡ್ರಿ, let's go, ಕೇಳಮ್.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go.
ನಾ ನಡೆದೆ ಹೋಗಮ್ ದರ್ಶನಕ್ಕಂತ ನಡೆದೆ. ನೋಡಮ್ಮಿ, ಲೈನಾಗ ಹೋಗ್ಬೇಕಂತ. ಲೈನಿಗೆ ಹೋಗಿಸಿ ಹಿಂಗೆ ಲೈನಿಗೆ ಹೋಗ್ಬೇಕು. ಸೊ ಲೈನಿಗೆ ಹೋಗ್ಬೇಕು ಗೈಸ್. ಓ, ಇದು ಅಲ್ಲಿ ದರ್ಶನ ಮಾಡ್ಕೊಂಡು ಈ ಬಾಗಿಲಿಂದ ಬರ್ಬೇಕ್ರಿ. ಇಲ್ಲಿ ಅಲ್ಲಿ ಒಳಗಿಂದ ಟಿಕೆಟ್ ತೊಗೊಂಬರ್ಬೇಕು ಆ್ಯಕ್ಚುಲಿ. ಸೊ ಇಲ್ಲಿ ಸುಮ್ಮನೆ ಕುಂತಿಲ್ಲಕ್ಕೆ ಹಿಂಗೆ ಇದು ಕೊಡ್ತಾರ್ರಿ. ಏನು ಏನಂತ ಪ್ರಸಾದ ಏನೇನು ಸಿಗ್ತಾವ ನೋಡ್ರಿ ಇಲ್ಲಿ ಪ್ರಸಾದ. ಪುಲಿಹಾರ ಮತ್ತು ಲಡ್ಡು, ವಡ, ಅಭಿಷೇಕಂ ಲಡ್ಡು ಅಂದ್ರೆ, ಅಭಿಷೇಕಂ ಲಡ್ಡು ಅಂದ್ರೆ ಅಲ್ಲಿ ದರ್ಶನ ಮಾಡಿದ ಲಡ್ಡು ರೀ. ಇಷ್ಟು ನಮೂನ ಕೊಡ್ತಾರೆ ನೋಡಿ ಕೈ, ಇಷ್ಟು ಗ್ರಾಮು, 80 ಗ್ರಾಮು, 20 ನಿಯರ್ಸ್ ಗ್ರಾಮು ಹಿಂಗೆ ಕೊಟ್ಟಿರ್ತಾರೆ. 20 ರೂಪಾಯಿ ಪ್ರತಿಯೊಂದು ಪ್ರೈಸ್ 20, ಕೆಳಗಿನ ತೊಗೊಂಡ್ರೆ 150. ಸೊ ನಾ ತಿನ್ಬಾರೇನು ಬ್ಯಾಡ್ರಿ ಗೈಸ್. ಸೊ ಹೊಡಿ ಶಾಣಿಗೆನ ಮಜ್ಜಿಗೆ ಅನ್ಕೋದು ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಯಾಕಂದ್ರೆ ಅಂತಂದ್ರೆ ಯಾರಿಗೆ ಪಬ್ಲಿಕ್ಕಿಗೆ ಡಿಸ್ಟರ್ಬೆನ್ಸ್ ಮಾಡಬಾರ್ದು ಅಂಥೇಳಿ ಜಾಸ್ತಿ ಯಾರಿಗೆ ಡಿಸ್ಟರ್ಬೆನ್ಸ್ ಮಾಡಲ್ಲ ಹೊಂಟಿದೆ. ಹಂಗಾಗಿ ಕೆಲವೊಂದು ಇದು ಅದ ರೀ, ಮೊದಲು ನೋಡಿದೇನ, ಅದು ಹುತ್ತದ ರೀ ಇಲ್ಲಿ. ಯಾಕಂದ್ರೆ ಗುಡಿ ಒಳಗೆ ಹಿಂಗೆ ಹುತ್ತದ ರೀ, ಅದ್ರೊಳಗೆ ತೋರ್ಸಾರ ಅಂತೇಳಿ ಹೊಂಟಿದೆ. ಹಿಂಗದ ನೋಡ್ರಿ ಅದು ಹುತ್ತು. ಒಳಗೆ ಹುತ್ತು ಹೆಂಗದ ಅಂಬ ತೋರಿಸ್ತೇನೆ ಬರ್ರಿ. ಇದು ಮ್ಯಾಗಿಂದ ಹಿಂಗದ ನೋಡ್ರಿ ಈ ಒಳಗೆ ಗುಡಿ ಹಿಂಗ್ರಿ. ಎಷ್ಟು ಭಾಳ ಮಂದಿ ಜನ ಕುಂತಾರೆ ಇಲ್ಲಿ ಒಟ್ಟು. ಸೊ ನಾ ಯಾರಿಗೆ ನಂದು ಡಿಸ್ಟರ್ಬೆನ್ಸ್ ಮಾಡೋದು ನಂದು ಇದು ಇಲ್ರಿ. ಸೊ ಆ್ಯಕ್ಚುಲಿ ಇದು ವಿಡಿಯೋ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಅದ ಅಂತ ಅನ್ಕೋರಿ. ಯಾಕಂತಂದ್ರೆ ಈ ಟೆಂಪಲ್ದಾಗ ವಿಡಿಯೋ ಮಾಡೋದು ಅಲೌ ಇಲ್ರಿ. ಆದ್ರೂ ಇಷ್ಟು ಪಬ್ಲಿಕ್ದಾಗ ಇಟ್ಟು ಮಾತಾಡತ್ತಿದೆ ಅಂದ್ರೆ ಮೆಚ್ಚಬೇಕ್ರಿ ನಾ. ಯಾಕಂತಂದ್ರೆ ಇಲ್ಲಿ ಆ್ಯಕ್ಚುಲಿ ಫೋನ್ ಅಲೌ ಇಲ್ಲ. ಮೂರು ತಲೆ ಹಿಡಿದ್ರು ನನಗೆ, ಮೂರು ತಲೆ ಹಿಡಿದ್ರು ನನಗೆ ಅಷ್ಟು ವಿಡಿಯೋ ಮಾಡಬೇಡ ಅಂತೇಳಿ. ಆದ್ರೂ ನಾ ವಿಡಿಯೋ ಮಾಡೋದು ಬಿಟ್ಟಿಲ್ಲ. ನಿಮ್ಮ ಸಲುವಾಗಿ ಎಷ್ಟಾದರೂ ಅಷ್ಟು ತೋರಿಸ್ಬೇಕಂತ ಟ್ರೈ ಮಾಡ್ದೆ, ಎಷ್ಟೈತೆ ಅಷ್ಟು ತೋರ್ಸೀನಿ. ಬಟ್ ಆ್ಯಕ್ಚುಲಿ ಅಲೌ ಇಲ್ಲ, ಫೋನ್ ಕಸ್ಕೋತಾರಂತ ಅನ್ಕೊಂಡಿದ್ದ, ಬಟ್ ಕಸ್ಕೊಂಡಿಲ್ಲ. ಅದೇ ಇನ್ನ ಗಣಿ ಮತ್ತು ನಂದು. ಈ ವಿಡಿಯೋಲಿಂದ ಯಾರಿಗ ಹರ್ಟ್ ಆದ್ರೆ I am really sorry. So ನಾ ಆ್ಯಕ್ಚುಲಿ ಈ ಗುಡಿಗೆ ಬಂದಿಂದೆ, ನಾವು ಒಬ್ಬ ಬಂದಿಂದ ರೀಸನೇ ಏನಂತಂದ್ರೆ ಭಾಳ ಡಿಪ್ರೆಷನ್ದಾಗ ಇದ್ದೆ ರೀ ನಾ. ಇವತ್ತು ದಿನ ಕೆಲಸ ಮಾಡು, ನಾ ಅನ್ಕೊಂಡಿದ್ದು ಕೆಲಸ ಆಗಲ್ಲ ಹೊಂಟವ, ಏನಿಲ್ಲ. ಹಂಗೆ ಸುಮ್ಮ ಇವತ್ತು ಹುಣ್ಣಿ ಅಮಾಸಿ ಏನೋ ಇದ್ರಿ, ಅದ್ರ ಕಡೆ ಪಬ್ಲಿಕ್ ಜಾಸ್ತಿ ಬಂದ, ಇಲ್ಲ ಪಬ್ಲಿಕ್ ಜಾಸ್ತಿ ಬರ್ತಿದ್ದಿಲ್ಲ. ಸೊ ನಾ ಸಡನ್ನೆಸಿ ಪ್ಲ್ಯಾನ್ ಮಾಡಿದ್ರಿ. ಸೊ ಮೈ ತೊಳ್ಕೊಂಡ ಕ್ರಿಕೆಟ್ ಆಡಕ್ಕಂತ ಹೋಗಿಸಿ, ನಾನು ಅಲ್ಲಿ ಬೇಡ ಗುಡಿಗೆ ಹೋಗಮ್ಮಿ ಅಂತ ಸಡನ್ನೆಸಿ ಪ್ಲ್ಯಾನ್ ಮಾಡ್ಕೊಂಡು ಒಬ್ಬನೇ ಬಂದೀನಿ ರೀ. ಸೊ ನಾ ಯಾರಿಗೆ ಪಬ್ಲಿಕ್ ಡಿಸ್ಟರ್ಬ್ ಮಾಡಬಾರ್ದು ಅಂತೇಳಿ ಅನ್ಕೊಂಡಿದ್ದೆ. ಸೊ ಪಬ್ಲಿಕ್ ಯಾಕಂತಂದ್ರೆ ಕ್ಯಾಮ್ರಾ ಅಲೌ ಇಲ್ಲ. ಸೊ ಹಂಗಾಗಿ ನಾ ಕ್ಯಾಮ್ರಾ ಎತ್ತಿ ಮಾತಾಡ್ತಾರೆ ಪಬ್ಲಿಕ್ ಏನಾರ ಡಿಸ್ಟರ್ಬ್ ಗಿನ ಆಗೈತು ಅಂತೇಳಿ ಹಂಗೆ ತಿಳ್ಕೊಂಡು ಯಾರಿಗೆ ಡಿಸ್ಟರ್ಬ್ನೂ ಮಾಡೋಕೆ ಹೋಗಿಲ್ಲ, ಯಾರ ಜೊತೆ ಮಾತನಾಡೋಕೆ ಹೋಗಿಲ್ಲ. ಆ್ಯಕ್ಚುಲಿ ನಾ ಏನಾದರೂ ನಿಮಗೆ ಗುಡಿಯಾಗ ಕ್ಯಾಮ್ರಾ ಭೀ ಅಲೌ ಇಲ್ಲ, ಮತ್ತು ಭೀ ಕ್ಯಾಮ್ರಾ ತೆಗ್ದು ನಿಮ್ಮ ಸುಮ್ಮನೆ ವಿಡಿಯೋ ಮಾಡಿದ ಅಂತಂದ್ರೆ ಅದು ಯಾರಿಗಾರ ಸಿಟ್ಟಾಗಿರ್ತದೆ. ಸೊ ಹಾಗಾಗಿ ಸೊ ನಾ ಏನಾರ ತಪ್ಪಾಗಿ ಮಾಡಿದ್ರೆ I am really sorry, ಕ್ಷಮಿಸ್ರಿ ಅಂತ ಅನ್ಕೋತೆ. ಸೊ ಅದಕ್ಕೆ ಈ ನಾ ಗುಡಿಗೆ ಬಂದಿದ್ದೆ ಕಾರಣ ಅದೇ ರೀ, ಸ್ವಲ್ಪ ಒಬ್ಬವೇ ಇರಬೇಕು, ಒಬ್ಬವೇ ಸ್ವಲ್ಪ ರೆಸ್ಟ್ ಮಾಡಬೇಕು, ಗುಡಿಗೆ ಹೋಗಿ ದರ್ಶನ ತೊಗೊಂಡು ಒಬ್ಬವೇ ಕೂಡಬೇಕು, ಎಲ್ಲರೊಂದು ಅರ್ಧ ಗಂಟೆ ಕುಂತು ರೆಸ್ಟ್ ತೊಗೊಂಡು ಹೋಗ್ಬೇಕಂತೇಳಿ ಆ ಉದ್ದೇಶದಿಂದ ಬಂದ ವಿಡಿಯೋ ಮಾಡ್ದೆ.